ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ.
ಕಾಂಗ್ರೆಸ್ ಪಕ್ಷದಲ್ಲಿ 2024ನೇ ಲೋಕಸಭಾ ಚುನಾವಣೆಗೆ ನಾನು ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದೇನೆ. ಆದರೆ ಕಾಂಗ್ರೆಸ್ ರಾಜ್ಯ ಮುಖಂಡರು ಸ್ಥಳೀಯರಲ್ಲದವರಿಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ನಾನು ಈಗಾಗಲೇ ಕೇಂದ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭೇಟಿಯಾಗಿದ್ದು, ಅವರು ನನಗೆ ಟಿಕೆಟ್ ಕೊಡುವ ಭರವಸೆ ಇದೆ ಎಂದು ದೇವಣ್ಣ ನಾಯಕ್ ಅವರು ಇಂದು ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಹೇಳಿದರು.
ನಾನು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಾ ಬಂದಿದ್ದೇನೆ. ಮತ್ತು ಯಾರೇ ಕಾಂಗ್ರೆಸ್ ಪಕ್ಷದ ಟಿಕೆಟ್ಸ್ ಅಂತ ತಂದರೂ ಅವರನ್ನು ಗೆಲ್ಲಿಸುವುದರಲ್ಲಿ ನಾನು ಪ್ರಬಲ ವ್ಯಕ್ತಿಯಾಗಿದ್ದೇನೆ. ಈಗ ಏನಂದರೆ, ನಾನು ಈ ನಮ್ಮ ಬಿ.ವಿ. ನಾಯ್ಕ ಬಿಜೆಪಿ ಹೋದ್ಮೇಲೆ ಇದು ಖಾಲಿಯಾಗಿತ್ತು. ನಾನು ಭಾಳಷ್ಟು ಇದರಿಂದ ಎಲ್ಲ ಹೈಕಮಾಂಡ್ ಕೇಳಿ, ಸರ್, ಈ ಸಲ ನಾನು ಆಕಾಂಕ್ಷಿ ಆಗಿದ್ದೇನೆ, ನಾನು ಸಹಾಯ ಮಾಡು ಅಂತ ಕೇಳಿದಾಗ ಅವರೆಲ್ಲರೂ ಇಲ್ಲ, ನಿನ್ನೆಲ್ಲ ಕ್ಷೇತ್ರಕ್ಕೆ ಅಡ್ಡಾಡಿ ನೋಡು ಮೊದಲು ಅಂದರು. ಅದಕ್ಕೆ ನಾನು 8 ಅಸೆಂಬ್ಲಿ ಕ್ಷೇತ್ರಗಳಿಗೆ ಅಡ್ಡಾಡಿ ಎಲ್ಲ ಜನಗಳಿಗೆ ಕೇಳಿದಾಗ ಅವರು ತಮ್ಮ ತನುಮನ ಧನಗಳಿಂದ ನೀವು ಸಪೋರ್ಟ್ ಮಾಡೋಕ್ಕೆ ತಯಾರಾಗಿದ್ದರು. ಅದಕ್ಕೆ ನಾನೊಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೆ. ಈಗ ಮೊನ್ನೆ ಮಾಧ್ಯಮಗಳಲ್ಲಿ ಈ ನಮ್ಮ ಕುಮಾರ್ ನಾಯ್ಕ ಅವರ ಹೆಸರು ನೋಡಿದಾಗ ದಿಗ್ಭ್ರಮೆಯಾಯಿತು. ಯಾಕಂದರೆ ಅವರು ಈ ನಮ್ಮ ಲೋಕಲ್ ಲೋಕಲ್ದವರಲ್ಲ.
ಯಾವುದೇ ಕಾರಣಕ್ಕೂ ನಮ್ಮ ಬಿ.ವಿ. ನಾಯಕ್ ಸಾಹೇಬರನ್ನ ನೀವು ಅಭ್ಯರ್ಥಿಯನ್ನಾಗಿ ಮಾಡು ಮತ್ತು ಅವರ ಊರಿನಿಂದ ನಾವು ಕೇಳ್ತಾ ಇದ್ದೀವಿ. ಇವತ್ತು 5 ವರ್ಷ.
ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಹೈಕಮಾಂಡ್ ಬಿವಿ ನಾಯಕ್ ಅವರಿಗೆ ಅನ್ಯಾಯ ಮಾಡಿದೆ ಎಂದು ಕಾರ್ಯಕರ್ತರು ಇಂದು ಅಸಮಾಧಾನ ವ್ಯಕ್ತಪಡಿಸಿ ಪತ್ರಿಕಾಗೋಷ್ಠಿ ನಡೆಸಿದರು. ಇನ್ನು ಇದೇ ವಿಚಾರಕ್ಕಾಗಿ ರಾಯಚೂರು, ಯಾದಗಿರಿ ಜಿಲ್ಲೆಯ ಪ್ರಮುಖ ಕಾರ್ಯಕರ್ತ ಮುಖಂಡರು ನಾಳೆ ರಾಯಚೂರು ಹಬ್ನಲ್ಲಿ ಒಂದು ಸಭೆ ಸೇರುವ ಮೂಲಕ ಮುಂದಿನ ಆಗುಹೋಗುಗಳ ಬಗ್ಗೆ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಹೈಕಮಾಂಡ್ಗೆ ಪುನರ್ ಒಂದು ಸಮೀಕ್ಷೆ ಮಾಡುವ ಮೂಲಕ ಯಾರು ಅರ್ಹ ಅಭ್ಯರ್ಥಿಗಳು ಎಂದು ತಿಳಿದುಕೊಂಡು ಅವರಿಗೆ ಟಿಕೆಟ್ ನೀಡಬೇಕು ಎಂದು ಒತ್ತಾಯಿಸಿದರು.
ಭಾರತೀಯ ಜನತಾ ಪಕ್ಷದ ರಾಯಚೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಇವತ್ತು ನಮಗೆ ಇಲ್ಲಿ ನಿನ್ನೆವರೆಗೂ ಒಂದು ವಿಶ್ವಾಸವಿತ್ತು, ಬಿ.ವಿ. ನಾಯಕ್ ಅವರಿಗೆ ಬಿಜೆಪಿ ಟಿಕೆಟ್ ಸಿಗುತ್ತಾ ಅನ್ನೋದು. ಬಟ್ ಈಗೇನಾಗಿದೆ, ಹಾಲಿ ಸಂಸದರಿಗೆ ಮತ್ತೆ ಮಣೆ ಹಾಕಿರೋದ್ರಿಂದ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು, ಬೆಂಬಲಿಗರು ಎಲ್ಲರೂ ಇವತ್ತು ಅವ್ರ ವಿರುದ್ಧ, ಪಕ್ಷದ ವಿರುದ್ಧ ತಿರುಗಿ ಬೀಳ್ತಕ್ಕಂಥದ್ದು ನಡ್ತಿದೆ. ನಾವು ಒತ್ತಾಯ ಮಾಡೋದಿಷ್ಟೇ, ಇವತ್ತು ಜನಾಭಿಪ್ರಾಯ ಇವತ್ತು ಗೆಲ್ಲುವ ಒಂದು ಅಭ್ಯರ್ಥಿ ಅಂದರೆ ಅದು ಬಿ.ವಿ. ನಾಯಕರು. ಆ ಕಾರಣಕ್ಕಾಗಿ ನಮಗೆ ಬಿ.ವಿ. ನಾಯಕರಿಗೆ ಕೊಡಬೇಕು. ರಾಜ್ಯ ಮತ್ತು ರಾಷ್ಟ್ರ ನಾಯಕರು ಈ ಒಂದು ಟಿಕೆಟ್ ವಿಚಾರದಲ್ಲಿ ಮರುಪರಿಶೀಲನೆ ಮಾಡಬೇಕು.
ಕರ್ನಾಟಕ ಪ್ರಗತಿ ಪಕ್ಷದ ಒಬ್ಬ ರಾಜ್ಯಾಧ್ಯಕ್ಷರಾಗಿ
ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ ಶಾಸಕ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ಸೇರಿದ್ದಾರೆ. ಇನ್ನು ರಾಜ್ಯದ ಎಲ್ಲರಿಗೂ ದೂರವಾಣಿ ಕರೆ ಮಾಡುವ ಮೂಲಕ ಎಲ್ಲರೂ ಕೂಡ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುವಂತೆ ಸೂಚನೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಕೆಆರ್ಪಿಪಿ ಪಕ್ಷದ ಕಾರ್ಯಕರ್ತರು, ಸದಸ್ಯರು ಕೂಡ ನಾವು ಬಿಜೆಪಿ ಸೇರುತ್ತಿದ್ದೇವೆ ಎಂದು ರಾಮನಗೌಡ ಏಗನೂರ್ ಅವರು ಹೇಳಿದರು.
ದೂರವಾಣಿ ಮುಖಾಂತರ ನೀವೆಲ್ಲರೂ ಕೂಡ ನಮ್ಮ ಜೊತೆ ಬನ್ನಿ, ಪಕ್ಷವನ್ನು ಬಲಪಡಿಸೋಣ. ಬಿಜೆಪಿ ಪಕ್ಷಕ್ಕೆ ಮತ್ತೆ ಅಧಿಕಾರ ತರಲಿಕ್ಕೆ ನಮ್ಮ ಒಂದು ಅಳಿಲು ಸೇವೆಯನ್ನು ಮಾಡೋಣ.